ನಾನು ಶಿರಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ರೀಸೆಂಟ್ ಆಗಿ, ಅಂದ್ರೆ ಲಾಸ್ಟ್ ಮಂತ್ ಫಿಫ್ತ್ ನಾನು ರಿಪೋರ್ಟ್ ಮಾಡ್ತೀನಿ. ಈ ಪ್ರೆಸ್ ಕಾನ್ಫರೆನ್ಸ್ ಕರೆದಿರುವ ಪ್ರಮುಖವಾದ ಉದ್ದೇಶ ಏನಂದ್ರೆ, ಆ, ಮೊದಲನೇದು ನಾವು ಈ ಜಿಲ್ಲೆಯಲ್ಲಿ ಮತ್ತೆ ಬೇರೆ ರಾಜ್ಯದ ಬೇರೆ ಕಡೆ ಕೆಲವು ಅಹಿತಕರ ಘಟನೆಗಳನ್ನ ಈಗಾಗಲೇ ನೋಡಿದ್ದೀವಿ. ಆ, ಜನಗಳ ಗ್ಯಾದರಿಂಗ್, ಅಂದ್ರೆ ಜಾತ್ರೆ ಅಥವಾ ಹಬ್ಬ ಅಥವಾ ಇನ್ಯಾವುದೇ ಸಂದರ್ಭದಲ್ಲಿ ಒಂದು ಸಮೂಹ ಸೇರಿ ಅಲ್ಲಿ ಯಾವ್ದಾದ್ರು ಒಂದು ಆ, ದೇವರ ಆ, ಕಾರ್ಯಕ್ರಮದಲ್ಲಿ ಒಂದು ಊಟ ಸೇವಿಸುವಾಗ ಅಲ್ಲಿ ಹೈಜೀನ್, ಕ್ಲೀನ್ಲಿನೆಸ್ ಇರುವುದಿಲ್ಲ, ಅಥವಾ ಈಗ ಆಲ್ರೆಡಿ ತಹಶೀಲ್ದಾರ್ ಅವರು ಮೆನ್ಷನ್ ಮಾಡ್ದಂಗೆ ಎಕ್ಸ್ಪೈರ್ ಆಗಿರುವಂತ ಫುಡ್ ಐಟಮ್ಸ್ ಇಂದ ಆಹಾರನ ತಯಾರು ಮಾಡಿ ಅದನ್ನು ಸರಬರಾಜು ಮಾಡೋದ್ರಿಂದ, ಅಥವಾ ಅಲ್ಲಿನ ಆಯೋಜಕರ ಅಜಾ ಅಜಾಗರೂಕತೆಯಿಂದ ಯಾವ್ದಾದ್ರು ಒಂದು ಕಲುಷಿತ ನೀರಿನ ಸಪ್ಲೈ ಆಗೋದ್ರಿಂದ ಅನೇಕ ರೀತಿಯ ಅವಘಡಗಳು ಸಂಭವಿಸ್ತವೆ. ಅದು ಒಂದು ಸಾರಿ ಒಂದು ಸಣ್ಣ ಅಜಾಗರೂಕತೆಯಿಂದ ಅಲ್ಲಿ ಎಲ್ಲ ಜನಗಳು ಸೇರಿ ಒಟ್ಟಾರೆ ಆಹಾರ ಅಥವಾ ನೀರನ್ನು ಸೇವಿಸೋದ್ರಿಂದ ಒಂದು ಎನ್ಮಾಸ್ ಆಗಿ ಒಂದು ಸಾಮೂಹಿಕವಾಗಿ ಒಂದು ಆ, ಸಾರ್ವಜನಿಕ ಆರೋಗ್ಯದ ಮೇಲೆ, ಆವತ್ತಿನ ಪರಿಸ್ಥಿತಿ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗುವಂತ ಪರಿಸ್ಥಿತಿ ಇರ್ತದೆ. ಇಂಥದನ್ನ ಅವಾಯ್ಡ್ ಮಾಡಲಿಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಒಟ್ಟಾಗಿ ಒಂದು ಏಕಗವಾಕ್ಷಿ ವ್ಯವಸ್ಥೆಯಲ್ಲಿ ನಾವು ಆ, ಏನು ಪರ್ಮಿಷನ್ ಕೊಡ್ತೀವಿ, ಆ ಆಯೋಜಕರು ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಾಗ ಕಡ್ಡಾಯವಾಗಿ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತ್ಗಳನ್ನ, ಅರ್ಬನ್ ಸೆಟಪ್ ಅಲ್ಲಿ, ಅಂದ್ರೆ ಆ, ನಗರ ಪ್ರದೇಶದಲ್ಲಿ C M C commissioner ಅವರ ಆಫೀಸ್ನ ಅಪ್ರೋಚ್ ಮಾಡಿ ಅವರು ಏನೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಎಷ್ಟು ಜನ ಸೇರೋ ಸಂಭವ ಇದೆ, ಮತ್ತೆ ಅವರಿಗೆ ಊಟದ ವ್ಯವಸ್ಥೆ ಅಥವಾ ಇನ್ಯಾವುದೋ ಬೇರೆ ರೀತಿ ಇನ್ನೇನೇನು ಪೂಜಾ ಕಾರ್ಯಕ್ರಮಗಳಿರುತ್ತೆ, ಊಟದ ವ್ಯವಸ್ಥೆ ಇದ್ರೆ ಅವರು ಕ್ಲೆನ್ಲಿನೆಸ್ ಅಂಡ್ ಹೈಜೀನ್ ಬಗ್ಗೆ, ಅಂದ್ರೆ ಅಲ್ಲಿನ ಸ್ವಚ್ಛತೆ ಮತ್ತೆ ನೈರ್ಮಲ್ಯೀಕರಣದ ಬಗ್ಗೆ ಯಾವ್ಯಾವ ರೀತಿ ಕ್ರಮ ವಹಿಸಿದ್ದಾರೆ, ಮತ್ತೆ ಅವರಿಗೆ ನಾನು ಆಗ್ಲೇ ಮೆನ್ಷನ್ ಮಾಡಿದಂತ ಈ ಫುಡ್ ಐಟಮ್ಸ್ ಪ್ರಿಪೇರ್ ಮಾಡ್ಲಿಕ್ಕೆ ಬಳಸುವಂತ ರಾ ಮೆಟೀರಿಯಲ್ಸ್ ಅವನ್ನ ತುಂಬಾ ಉತ್ತಮ ಪರಿಸ್ಥಿತಿಯಲ್ಲಿ ಇರುವಂತ ಉತ್ತಮ ಗುಣಮಟ್ಟದವನ್ನ ಅವರು ಪಡ್ಕೊಂಡು ಅಲ್ಲಿ ಆಹಾರ ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಳೋದು, ಈ ಎಲ್ಲ ಪ್ರಿಕಾಷನರಿ ಮೆಷರ್ಸ್ ಏನು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಿಕ್ಕೋಸ್ಕರ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮಗೆ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸೂಚನೆಗಳನ್ನ ನೀಡದಂತೆ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಕರೆದು ನಮ್ಮ ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಆ, ಗಣೇಶ ಗೌರಿ ಗಣೇಶ ಹಬ್ಬ is round the corner, ಹಾಗೆ ಈದ್ ಮಿಲಾದ್ ಹಬ್ಬ ಆ, ನಡೀತಾ ಇದೆ. ಆ, ಜೊತೆಗೆ ಏನು ಗಣೇಶ ಹಬ್ಬ ಪೆಂಡಲ್ ಇಡುವಾಗ ಪರ್ಮಿಷನ್, ಮತ್ತೆ ಬೇರೆ ಬೇರೆ ಮೆರವಣಿಗೆಗಳು, ಈದ್ ಮಿಲಾದ್ ಆಗ್ಲಿ ಗಣಪತಿ ಹಬ್ಬ ಆಗ್ಲಿ, ಅಲ್ಲಿನ ಪ್ರೊಸೆಷನ್ಸ್ ಹೋಗ್ತಕ್ಕಂತ ದಾರಿಲಿ ನಾವು ಮುಂಜಾಗ್ರತಾ ಕ್ರಮವಾಗಿ ಏನೇನು ಅನುಮತಿಗಳನ್ನ ಪಡ್ಕೋಬೇಕು, ಆ ಎಲ್ಲವನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋ ರೀತಿ ಒಂದು ಎಜುಕೇಟ್ ಮಾಡ್ಲಿಕ್ಕೆ ಆ, ನಾವು ಸಾರ್ವಜನಿಕರಲ್ಲಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಅಪೀಲ್ ಮಾಡ್ತಾ ಇದ್ವಿ. ಆ, ತಾವು ಯಾವುದೇ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಾಗ ಅದು ಗಣಪತಿಯವರಾದ್ರೆ ಅನುಮತಿ ಪಡ್ಕೋಬೇಕಾಗುತ್ತದೆ. ಗ್ರಾಮೀಣ ಭಾಗದಲ್ಲಿ ಆ, ಗ್ರಾಮ ಪಂಚಾಯಿತಿಯು ಸೇರಿದಂತೆ ಎಲ್ಲ ಇಲಾಖೆಗಳು, ಅದು ಬೆಸ್ಕಾಂ ಆಗಿರ್ಬೋದು, ಫೈರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ರೀತಿ ಗೈಡ್ಲೈನ್ಸ್ ಪ್ರಕಾರ ನಾವು ಎಲ್ಲ ಇಲಾಖೆಗಳ ಅನುಮತಿ ಪಡೆದು ಅಲ್ಲಿ ಇರಬೇಕಾಗ್ತದೆ. ಒಂದು ನ್ಯೂಟ್ರಲ್ ಆದಂತ ಯಾವುದೇ ರೀತಿ ಯಾರ ಯಾವುದೇ ಒಂದು ಸೆನ್ಸಿಟಿವ್ ವಿಚಾರಗಳು ಅರೈಸ್ ಆಗದೆ ಇರೋ ರೀತಿ ನಾವು ತುಂಬಾ ಸೆನ್ಸಿಬಲ್ ಆಗಿ ನಾವು ಹಬ್ಬವನ್ನು ಆಚರಣೆ ಮಾಡಬೇಕಾಗ್ತದೆ. ಹಾಗೇನೆ ಈ ಆಹಾರ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯಲ್ಲಿ ತುಂಬಾ ಜಾಗರೂಕತೆಯಿಂದ ಯಾವುದೇ ರೀತಿಯ ಅನಾಹುತಗಳು ಸಾರ್ವಜನಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರದಂತೆ ನಾವು ಕ್ರಮ ವಹಿಸಬೇಕಾಗ್ತದೆ. ಇದು ನಾ- ನಾವು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ಗ್ರಾಮೀಣ ಭಾಗದಲ್ಲಿ ಆ, ಏನು ನಾವು ಈ ಹಬ್ಬ ಆಚರಣೆ ಅಥವಾ ಈ ಆ, ದಾಸೋಹಗಳು ಅಥವಾ ಇನ್ನೇನೇ ಒಂದು ಆಹಾರ ವ್ಯವಸ್ಥೆನ ಆಯೋಜನೆ ಮಾಡುವಂತ ಎಲ್ಲ ಆಯೋಜಕರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಎಲ್ಲ ಅಂಶಗಳನ್ನ ನಾವು ಪಾಲನೆ ಮಾಡಿದಲ್ಲಿ ಒಂದು ಜವಾಬ್ದಾರಿಯುತವಾಗಿ ಯಾವುದೇ ರೀತಿಯ ಆ, ಬೇರೆ ಆ, ಅವಘಡಗಳಿಗೆ ಅವಕಾಶ ಇಲ್ಲದಂತೆ ಸುಸೂತ್ರವಾಗಿ ನಾವು ಹಬ್ಬನ ಆಚರಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಆ, ನಗರ ಪ್ರದೇಶದ ಪ್ರಿಪರೇಷನ್ಸ್ ಬಗ್ಗೆ, ಅಲ್ಲಿನ ವ್ಯವಸ್ಥೆ ಬಗ್ಗೆ ಆ, ಮಾನ್ಯ ಆಯುಕ್ತರು ನಗರಸಭೆ ಶಿರಾ ಇವರು ಮಾತಾಡಬೇಕು ಅಂತ ನಾನು ಹ್ಯಾಂಡಿಂಗ್ ಓವರ್ ಮಾಡ್ತೀನಿ. Thank you, ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹಬ್ಬಗಳು ಮುಖ್ಯವಾಗಿ ನಮಗೆ ಬಂದಿದೆ. ಫೇಮಸ್ ಪ್ರಸಿದ್ಧಿಯಾದ ಗೌರಿ ಗಣೇಶ ಜೊತೆಗೆ ಈದ್ ಮಿಲಾದ್, ಎರಡು ಹಬ್ಬಗಳು ಒಟ್ಟಿಗೆ ಒಂದು ವಾರ ಹತ್ರದಲ್ಲಿ ಬಂದಿದೆ. ಮೊನ್ನೆ ಶಾಂತಿ ಸಭೆಯನ್ನ ಅಡಿಷನಲ್ ಎಸ್ ಪಿ ಅವರು ಎಲ್ಲರೂ ನಡೆಸಿಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರೂ ಸಹಿತ ಶಾಂತಿಯುತವಾಗಿ ಎರಡು ಹಬ್ಬಗಳನ್ನು ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಿತ ಒಪ್ಕೊಂಡಿದ್ದಾರೆ. ಅದರ ನಿಮಿತ್ತ ಈಗ ನಾವು ಈ ದಿನ ಪ್ರೆಸ್ ಕಾನ್ಫರೆನ್ಸ್ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಈಗ ಮಧುಗಿರಿ ತಾಲೂಕಿನಲ್ಲಿ ಒಂದೆರಡು ಹಳ್ಳಿ, ಚಿನ್ನನಹಳ್ಳಿ ಗ್ರಾಮದಲ್ಲಿ ಮತ್ತೆ ಗುರುಸಮುದ್ರ ಗ್ರಾಮದಲ್ಲಿ ಅವಘಡಗಳು ಉಂಟಾಯಿತು, ಪ್ರಾಣಹಾನಿ ಆಯಿತು. ಆ ಥರ ನಾವು ಸಂತೋಷ ಕೂಟದಲ್ಲಿ ಹಬ್ಬ ಅಂದ್ರೆ ಸಂತೋಷವಾಗಿರ್ತೀವಿ, ಯಾವುದೇ ಪ್ರಾಣಹಾನಿ ಅಥವಾ ಅವಘಡಗಳು ಸಂಭವಿಸಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಜಿಲ್ಲಾಡಳಿತ ಎಲ್ಲ ತಾಲೂಕಿನ ಎಲ್ಲ ಸ್ಥಳೀಯ ಆಡಳಿತ ಮತ್ತೆ ತಾಲೂಕು ಆಡಳಿತಕ್ಕೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ. ಪ್ರತಿ ವರ್ಷನೂ ಸಹಿತ ನಾವು ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಆದ್ರೂ ಸಹಿತ ಕೆಲವೊಂದು ಕಡೆ ನಮಗೆ ಆ ನಮ್ಮ ತಪ್ಪಿನ ಇಂದಲೋ ಅಥವಾ ಆಯೋಜಕರು ಏನಾದ್ರು ಒಂದು ತಪ್ಪು ಮಾಡ್ತಾರೆ, ಒಂದು ಸಣ್ಣ ಸಣ್ಣದಿಂದಲೇ ದೊಡ್ಡದಾಗುತ್ತೆ. ನಾವು ಮೊನ್ನೆ ಪೇಪರ್ ಓದ್ತಾ ಇದ್ವಿ, ಈ ಮೂಡಿಗೆರೆಯಲ್ಲಿ ಗಣಪತಿ ವಿಸರ್ಜನೆ ಮಾಡುವಾಗ ಟ್ರ್ಯಾಕ್ಟರ್ನಲ್ಲಿ ಒಂದು ವಿದ್ಯುತ್ ಸ್ಪರ್ಶಿಸಿ ಒಬ್ಬರೇ ಇಬ್ಬರು ತೀರೋರು ಅಲ್ವಾ? ಆ ಥರದ ಯಾವುದೇ ಸನ್ನಿವೇಶಗಳು ಆಗಬಾರ್ದು. ಈಗ ಗಣೇಶ ಗಣೇಶನ ವಿಸರ್ಜನೆ ಮಾಡುವಾಗಲೂ ಅಷ್ಟೇ ವಿದ್ಯುತ್ ಅವಘಡ ಸಂಭವ ಇರುತ್ತೆ. ಆಮೇಲೆ ಪೆಂಡಾಲನ್ನ ಹಾಕ್ತೀವಿ ನಾವು ಗಣೇಶನ ಕೂರಿಸುವಾಗ. ಆ ಪೆಂಡಾಲ್ ಹಾಕ್ತಕ್ಕಂಥ ಟೈಮಲ್ಲೂ ಸಹಿತ ಕಬ್ಬಣದ ಪೆಂಡಾಲ್ ಹಾಕಿರ್ತೀವಿ, ಅವಾಗೂ ಸಹಿತ ವಿದ್ಯುತ್ ಸ್ಪರ್ಶಿಸಿ ಅಲ್ಲಿರ್ತಕ್ಕಂಥವ್ರಿಗೆ ತೊಂದರೆ ಆಗಿರ್ತಕ್ಕಂಥ ಬಹಳಷ್ಟು ಆಗಿದೆ. ಆ ಥರದವು ಆಗಬಾರ್ದು ಅಂತ ಹೇಳ್ಬಿಟ್ಟು ಈಗ ಸರ್ಕಾರದ ನಿರ್ದೇಶನದಂತೆ ನಾವು ಒಂದು ಅನುಮತಿಯನ್ನು ತಗೋಬೇಕು ಕಂಪಲ್ಸರಿಯ. ಯಾರು ಎಲ್ಲಂದ್ರಲ್ಲಿ ಗಣೇಶನ ಇಡೋಂಗಿಲ್ಲ, ಅನುಮತಿ ತಗೊಂಡು ಗಣೇಶನ ಕೂರಿಸ್ಬೇಕು. ಕೂರಿಸುವಾಗ ಕೆಲವೊಂದು ಗೈಡ್ಲೈನ್ಸ್ ಇದೆ, ಸರ್ಕಾರದ ಮಾರ್ಗದರ್ಶನ ಇದೆ, ಅವರ ನಿರ್ದೇಶನದಂತೆ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಎಲ್ಲರೂ ಹಬ್ಬವನ್ನ ಚೆನ್ನಾಗಿ ನಾವು ಆಚರಿಸ್ಬೋದು, ಯಾವುದೇ ಅವಘಡ ಸಂಭವಿಸದಂತೆ ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ನಾವು ಸಿಟಿನಲ್ಲಿ ಏಕಗಾವ ಸಿಸ್ಟಮ್ ಅನ್ನ ಮಾಡ್ತೀವಿ. ನಗರಸಭೆಯಲ್ಲೇ ಮಾಡಿದ್ವಿ. ಏಕಗಾವ ಸಿಸ್ಟಮ್ ಅಂದ್ರೆ ಸಿಂಗಲ್ ವಿಂಡೋ ಸಿಸ್ಟಮ್ ನಲ್ಲಿ ಎಲ್ಲ ಇಲಾಖೆಗಳು ಬರ್ತವೆ. ಒಂದು ನಮ್ಮ ನಗರಸಭೆ, ಎರಡನೇದು ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಅವರು ಅವರು ಇರ್ತಾರೆ, ಒಬ್ಬರು ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸಸ್ ಅವರು ಇರ್ತಾರೆ, ಮತ್ತೆ ಪೊಲೀಸ್ ಇಲಾಖೆಯಿಂದಲೂ ಇರ್ತಾರೆ, ಮತ್ತೆ ಬೆಸ್ಕಾಂ, ಇಷ್ಟು ಐದು ಇಲಾಖೆಗಳು ಸಹಿತ ಒಟ್ಟಿಗೆ ಒಂದೇ ಥರನೇ ನಾವು ಕೂತಿರ್ತೀವಿ ನಗರಸಭೆ. ಯಾರಾದರೂ ಆಯೋಜಕರ ಅರ್ಜಿಯನ್ನು ತಗೊಂಡ್ರೆ ಅಲ್ಲೇ ಪರಿಶೀಲಿಸಿ ಇಮಿಡಿಯೇಟ್ ಆಗಿ ನಿಮಗೆ ಅನುಮತಿ ಪತ್ರವನ್ನು ಕೊಡ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಇದು ಆಯೋಜಕರಿಗೆ ತೊಂದರೆ ಆಗಬಾರ್ದು. ಇದರಲ್ಲಿ ಮುಖ್ಯವಾಗಿ ನಾವು ಪ್ರತಿ ವರ್ಷದಂತೆ ಈಗ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಜಾಜಮುಖನ ಕಟ್ಟೆ ಪಕ್ಕದಲ್ಲಿರ್ತಕ್ಕಂಥ ಹೊಂಡದಲ್ಲಿ ನಾವು ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ಎಲ್ಲರೂ ಬಂದೋಬಸ್ತು ಮಾಡ್ತೀವಿ, ಮತ್ತೆ ಲೈಟ್ ವ್ಯವಸ್ಥೆ ಎಲ್ಲ ಅರೇಂಜ್ ಮಾಡ್ತೀವಿ. ಅಲ್ಲಿ ಆಯೋಜಕರು ಪ್ರತಿ ಗಣೇಶನ ಬಿಡುವಾಗ ಅಲ್ಲಿಗೆ ಬಿಡಬೇಕು. ಆ ತ್ಯಾಜ್ಯಗಳು ಏನಿದ್ರು ಸಹಿತ ದಯಮಾಡಿ ಅಲ್ಲಿ ಹಾಕಬಾರ್ದು. ಜಾಜಮಕಟ್ಟೆ ಕೆರೆ ಪ್ರದೇಶ ಅದು ತ್ಯಾಜ್ಯವನ್ನು ಸುರಿಬಾರ್ದು. ನಮ್ಮ ನಗರಸಭೆಯ ವೆಹಿಕಲ್ಗಳಿಗೆ ತ್ಯಾಜ್ಯವನ್ನು ಕೊಡಬೇಕು. ಜೊತೆಗೆ ಅಲ್ಲಿ ಅಕ್ಕಪಕ್ಕ ಶುಚಿತ್ವವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಆಮೇಲೆ ಈ ಸರಿ ಮುಖ್ಯವಾಗಿ ಏನಂತಂದ್ರೆ ಈ P O P plaster of Paris ಇಂದ ತಯಾರಿಸಿದಂಥ ಗಣೇಶವನ್ನ ಕೂರಿಸುವಾಗಿಲ್ಲ, ಸಂಪೂರ್ಣವಾಗಿ ನಿಷೇಧ ಇದೆ. ಆ ಥರದ್ದಿದ್ರೆ ನಾವು ಇಮಿಡಿಯೇಟ್ ಆಗಿ ಅವ್ರನ್ನ ರಿಮೂವ್ ಮಾಡ್ತೀವಿ, ನಿಷೇಧ ಇದೆ ಕಂಪಲ್ಸರಿ. ಆಮೇಲೆ ರಾಸಾಯನಿಕ ಮುಕ್ತ ಗಣಪತಿಯನ್ನು ಕೂರಿಸ್ಬೇಕು ಅಂತ, ಅಂದ್ರೆ ಪರಿಸರ ಸ್ನೇಹಿ ಗಣೇಶನ್ನ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಸಾರ್ವಜನಿಕ ಮಂಡಳಗಳಲ್ಲಿ ಕೇಳ್ಕೊತೀನಿ. ಅದರ ಜೊತೆಗೆ ಈಗ ಮನರಂಜನಾ ಕಾರ್ಯಕ್ರಮಗಳು ಆಗ್ತಾ ಇರ್ತವೆ. ಮನರಂಜನಾ ಕಾರ್ಯಕ್ರಮ ಆಗುವಾಗ ಸಹಿತ ಯಾವುದೇ ವಿದ್ಯುತ್ ಅವಘಡ ಸಂಭವಿಸದಂತೆ ಆ ಬೆಸ್ಕಾಂ ಇಲಾಖೆಯಿಂದಲೂ ಸಹಿತ ನೀವು ಎನ್ ಒ ಸಿ ತಗೊಂಡು ಆ ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಆಮೇಲೆ ಜೊತೆಗೆ ಈಗ ಏನು ಪ್ರಸಾದದ್ದು ತುಂಬಾ ಈಗ ಇಶ್ಯೂ ಇದೆ. ಮೊನ್ನೆ ಪ್ರಸಾದ ಸೇವಿಸ್ಬಿಟ್ಟು ಮೂರು ನಾಲ್ಕು ಜನ ತೀರೋಗಿರ್ತಕ್ಕಂಥದ್ದು ಈಗ ನಮಗೆ ಕಂಡು ಬಂದಿರೋದ್ರಿಂದ ಈ ಕಂಪಲ್ಸರಿ ಅವರೇ ಆಯೋಜಕರು ನೇರ ಹೊಣೆಗಾರರಾಗಿರ್ತಾರೆ. ಈ ಎಕ್ಸ್ಪೈರಿ ಆಗಿರ್ತಕ್ಕಂಥ ಆಹಾರದ ವಸ್ತುಗಳನ್ನ ಬಳಸಿ ಪ್ರಸಾದವನ್ನು ತಯಾರಿಸೋದು, ಊಟವನ್ನು ತಯಾರು ಮಾಡ್ತಕ್ಕಂಥದ್ದು, ಆ ಥರದವುಗಳನ್ನ ದಯಮಾಡಿ ಮಾಡಬಾರ್ದು. ಮುನ್ನೆಚ್ಚರಿಕೆ ಕ್ರಮವನ್ನ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಆಯೋಜಕರ ಹತ್ರ ನಾನು ಕೇಳ್ಕೊತೀನಿ. ಅದ್ರ ಆಮೇಲೆ ನೆಕ್ಸ್ಟ್ ಇನ್ನೊಂದು ಬ್ಯಾನರ್. ಈ ಹಬ್ಬ ಬಂತು ಅಂತಂದ್ರೆ ಎಲ್ಲಂದ್ರಲ್ಲೇ ರಸ್ತೆಯಲ್ಲಿ ಬ್ಯಾನರ್ಗಳನ್ನ, ಫ್ಲೆಕ್ಸ್ಗಳನ್ನ ಹಾಕ್ತಾ ಇದ್ದಾರೆ. ನಗರದಲ್ಲಂತೂ ತುಂಬಾ ಕಾಮನ್ ಆಗಿ ಆಗ್ತಾ ಇದೆ. ಆ, ಎಲ್ಲರೂ ಸಹಿತ ಪರ್ಮಿಷನ್ ತಗೊಳ್ಳಿ, ನಾವು ಇಂಥ ಜಾಗ ಅಂತ ತೋರಿಸ್ತೀವಿ, ದಯಮಾಡಿ ಅಲ್ಲಿ ಫ್ಲೆಕ್ಸ್ ಬ್ಯಾನರ್ಸ್ ಅನ್ನ ಅಳವಡಿಸ್ಬೇಕು, ಅನುಮತಿ ತಗೋಬೇಕಾಗುತ್ತೆ. ಯಾಕೆಂದ್ರೆ ಅದಕ್ಕೆ ಓಡಾಟದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ವಾಹನದಲ್ಲಿ ಓಡಾಡೋಕ್ಕಾಗತ್ತೆ. ಅದೊಂದು ಪರ್ಮಿಷನ್ ಕಂಪಲ್ಸರಿ ನಾವು ಕೊಡ್ತೀವಿ, ಅದೊಂದು ರೂಲ್ ಇದೆ. ನೆಕ್ಸ್ಟ್ ಏಕ ಬಳಕೆ ಪ್ಲಾಸ್ಟಿಕ್, ಸಿಂಗಲ್ ಪ್ಲಾಸ್ಟಿಕ್ ಸಹಿತ ಸಂಪೂರ್ಣವಾಗಿ ಬ್ಯಾನ್ ಆಗಿದೆ. ಅದನ್ನು ಜಾಸ್ತಿ ಪ್ಲಾಸ್ಟಿಕ್ನೇ ಯೂಸ್ ಮಾಡಂಗಿಲ್ಲ. ಪರಿಸರ ಸ್ನೇಹಿ ಬ್ಯಾಗ್ ಅನ್ನ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊಂತೀವಿ. ಎಲ್ಲರೂ ಸಹಿತ ನಾವು ಆ, ಪರಿಸರ ಸ್ನೇಹಿ ಹಬ್ಬವನ್ನು ಆಚರಿಸೋಣ, ಪರಿಸರ ಸ್ನೇಹಿ ಗಣಪನನ್ನ ಕೂರಿಸೋಣ, ಆ, ಎಲ್ಲರೂ ಸಹಿತ ಸಂತೋಷ ಸಂತೋಷವಾಗಿ ಹಬ್ಬವನ್ನು ಆಚರಿಸೋಣ ಅಂತ ಹೇಳಿ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಮೇಲೆ ಇನ್ನೊಂದು ಪಾಯಿಂಟ್, ಈ ಕ್ರಾಪ್ ಲಾಸ್ ಸರ್ವೆ ಬಗ್ಗೆ. ಈ ಕ್ರಾಪ್ ಲಾಸ್ ಸರ್ವೆ ಬಗ್ಗೆ ನಾವು ಸರ್ವೆ ಮಾಡಿದ್ದೀವಿ. ಎಲ್ಲೆಲ್ಲಿ ಕ್ರಾಪ್ ಲಾಸ್ ಆಗಿದೆ ಅಂತ ನಮ್ಮ ಹತ್ರ ಒಂದು ಪಟ್ಟಿ ಇದೆ. ಆ ಪಟ್ಟಿಯನ್ನು ನಾವು ತಾಲೂಕು ಕಚೇರಿ, ನಾಡ ಕಚೇರಿ ಗಳಲ್ಲಿ ನಾವು ಬಿಡ್ತಾ ಇದ್ದೇವೆ. ಅದಕ್ಕೆ ಏನಾದರೂ ಅಬ್ಜೆಕ್ಷನ್ಸ್ ಇದ್ರೆ ಯಾರಾದರೂ ಅದಕ್ಕೆ ಅಬ್ಜೆಕ್ಷನ್ಸ್ ಮುಂದೆ ಕೊಡ್ಬೋದು. ಅಲ್ಲಿ ಒನ್ ವೀಕ್ ಟೈಮ್ ಇದೆ. ಇದು ಡಿ ಸಿ ಅವರು ಕೊಟ್ಟಿದ್ದಾರೆ, ಅದು ಪತ್ರಿಕೆಯಲ್ಲಿ ಬಂದಿದೆ. ನಾವು ತಾಲೂಕು ಮಟ್ಟದಿಂದ ನಾವು ತಿಳಿಸ್ತಾ ಇದೀವಿ. ಅದಕ್ಕೂ ಇನ್ನೊಂದು ವಾರ ಟೈಮ್ ಇದೆ. ಯಾರಾದರೂ ಅದಕ್ಕೆ ಅಬ್ಜೆಕ್ಷನ್ ಇದ್ರೆ ಅಬ್ಜೆಕ್ಷನ್ ಸಲ್ಲಿಸಬಹುದು. Thank you.
Sir, ಇದು ಗ್ರಾಮೀಣ ಭಾಗದವರು ಮತ್ತೆ ಡಿ ಜೆ ಪರ್ಮಿಷನ್ ಮತ್ತೆ ಎಷ್ಟು ದಿನ ಕೂರಿಸ್ಬೇಕು, ಯಾವಾಗ ವಿಸರ್ಜನೆ ಮಾಡಬೇಕು?
ಅಲ್ಲಿ ಈಗ ಅಲ್ಲಿ ನಾಲ್ಕೈದು ಇಲಾಖೆಗಳು ಇನ್ವಾಲ್ವ್ ಆಗಿ ಡಿ ಜೆ ಪರ್ಮಿಷನ್ ಎಲ್ಲ ನೀವು ಪೊಲೀಸ್ ಇಲಾಖೆಯಿಂದ ಪಡ್ಕೋಬೇಕಾಗ್ತದೆ. ಒಂದು ಗ್ರಾಮ ಪಂಚಾಯತಿ is one of the authorities which gives permission, one of the authorities. ಅಲ್ಲಿ ಏನಾಗ್ತದೆ, ನೀವು ಎಲೆಕ್ಟ್ರಿಸಿಟಿ ರಿಲೇಟೆಡ್ ಆಗಿ ಬೆಸ್ಕಾಂ ಇಂದ ತಗೋಬೇಕಾಗ್ತದೆ. ಅಲ್ಲಿ ಯಾವುದು ಹೈ ಟೆನ್ಷನ್ ಲೈನ್ ಹೋಗಿಲ್ಲ ಅಥವಾ ಅಲ್ಲಿ ಯಾವುದು ಏನೋ ನಿಮಗೆ ಶಾರ್ಟ್ ಸರ್ಕ್ಯೂಟ್ ಆಗುವಂತ ಸಂಭವ ಇಲ್ಲ. ಇವಾಗ ನೀವು ಪೆಂಡಲ್ ಗಣೇಶ ಕೂರಿಸ್ತೀರಿ, ಅಲ್ಲಿ ಇದನ್ನ ಹಾಕುವಾಗ ಯಾವುದೋ ಒಂದು ಲೈನ್ ಟಚ್ ಆಗಿ, ಯಾವುದೋ ಒಂದು ರಾಡ್ ಟಚ್ ಆಗಿ ಅದನ್ನು ಮುಟ್ಟಿ ಯಾರು ಅರ್ಥಿಂಗ್ ಆಗೋದು, ಇನ್ನೊಂದು ಮತ್ತೊಂದು, ಆ ಥರ ಯಾವುದೇ ಇಶ್ಯೂಸ್ ಇಲ್ಲ ಅಂತ ಬೆಸ್ಕಾಂ ಅವರು. ಮತ್ತೆ ನೀವು ಪೆಂಡಲ್ ಹಾಕೋದ್ರಲ್ಲಿ ಸ್ಟ್ರೆಂತ್ ಇದೆ, ಸ್ಟ್ರೆಂತ್ ಇಲ್ಲ, ಅದು ಯಾವ ಥರ ಅಂತ ಹೇಳಿ ಪಿ ಡಬ್ಲ್ಯೂ ಡಿ ಇಂದ. ಹಾಗೆ ನೀವು ತಾವು ಕೇಳಿದಂಗೆ ಡಿ ಜೆ ಅಥವಾ ಪ್ರೊಸೆಷನ್ ರಿಲೇಟೆಡ್ ಆಗಿ ಅಲ್ಲಿನ ಕಾನೂನು ಸುವ್ಯವಸ್ಥೆಯ ಸಂಬಂಧ ಪೊಲೀಸ್ ಇಲಾಖೆಯಿಂದ. ಇನ್ನೊಂದು ಯಾವುದು?
ಫೈರ್
ಫೈರ್ ಫೈರ್ ಅಗ್ನಿ ಅವಘಡಗಳು ಸಂಭವಿಸಿದಂತೆ ಎಲ್ಲ ಅಗತ್ಯ ಕ್ರಮ ಆ, ಕೈಗೊಳ್ಳಕ್ಕೆ ನೀವು ಕೂರಿಸೋ ಜಾಗದಲ್ಲಿ ಅವಕಾಶ ಇದೆ ಅನ್ನೋ ಇದಕ್ಕೆ ಫೈರ್ ಅವರಿಂದ ಈ ಎಲ್ಲ ಪರ್ಮಿಷನ್ಸ್ ನ ನಗರಸಭೆಯವರು ತುಂಬಾ ಲಿಮಿಟೆಡ್ ಸ್ಪೇಸ್ ಇರುತ್ತೆ ಅವರಿಗೆ ಆ ಜಾಗದಲ್ಲಿ. ಆಮೇಲೆ ಆ, ಒಂದು ಐದು ಜನ ರೆಪ್ರೆಸೆಂಟೇಟಿವ್ಸ್, ಆ ಇಲಾಖೆ ರೆಪ್ರೆಸೆಂಟೇಟಿವ್ಸ್ ಅಲ್ಲಿ ಕೂರಿಸೋ ಅವಕಾಶ ಇದೆ. ಹಾಗಾಗಿ ಅವ್ರು ಏಕಗವಾಕ್ಷಿ ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ನಲವತ್ತೆರಡು ಗ್ರಾಮ ಪಂಚಾಯತಿ ಹತ್ರ ಮುನ್ನೂರಿಂದ ನಾನ್ನೂರು ಹಳ್ಳಿಗಳು ಬರುತ್ತೆ. ಪ್ರತಿ ಹಳ್ಳಿ ಪ್ರತಿ ಹಳ್ಳಿಗೂ ಎರಡು ಕಡೆ, ಮೂರು ಕಡೆ, ನಾಲ್ಕು ಕಡೆ ಗಣೇಶ ಕೂರಿಸ್ತಾರೆ. ಅವರಿಗೆ ಸಿಂಗಲ್ ವಿಂಡೋ ವ್ಯವಸ್ಥೆ ವರ್ಕ್ ಆಗೋದಿಲ್ಲ. ತುಂಬಾ ಆ, ಏನ್ ಗ್ರಾಮ ಪಂಚಾಯತಿ ಈ ಎಲ್ಲ ಇಲಾಖೆಯ ಪರ್ಮಿಷನ್ ಒಳಪಟ್ಟು ಗ್ರಾಮ ಪಂಚಾಯತಿ ಅನುಮತಿ ನೀವು ತಗೋಬೇಕು, ಲೋಕಲ್ ಸ್ಥಳೀಯ ಸರ್ಕಾರದ ಅನುಮತಿ. ಅದನ್ನ ಗ್ರಾಮ ಪಂಚಾಯತಿ ಹಂತದಲ್ಲಿ ಕೊಡ್ತಾರೆ. ಉಳಿದ ಇಲಾಖೆಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ನೀವು ಗ್ರಾಮ ಪಂಚಾಯತಿ ಹಂತದಲ್ಲೇ ಆಯಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆ, ಜನಗಳು ಗಣೇಶನ ಕೂರಿಸೋದಕ್ಕೆ ಒಂದು ಇವ್ರನ್ನ ಡೆಪ್ಯೂಟ್ ಮಾಡಿ ಅಂತ. ಅನ್ಫಾರ್ಚುನೇಟ್ಲಿ ಕೆಲವು ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಅಷ್ಟು ಮ್ಯಾನ್ ಪವರ್ ಇಲ್ಲದೆ ಇರ್ತದೆ. ಅವರು ಯಾವ ರೀತಿ ಆಯಾ ಗ್ರಾಮಗಳ ವ್ಯಾಪ್ತಿಗೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಪರ್ಮಿಷನ್ ಅನ್ನೋದನ್ನ ಹೇಗೆ ಇದು ಮಾಡ್ತಾರೆ ಅನ್ನೋದನ್ನ ಆ, ನಾವು ಸ್ವಲ್ಪ ಅದನ್ನ ಯೋಚನೆ ಮಾಡಿ ನಾವು ಮುಂದುವರಿಬೇಕಾಗ್ತದೆ. ಪ್ರಾಬಬ್ಲಿ ಅವರು ತಾಲೂಕು ಲೆವೆಲ್ ಅಪ್ರೋಚ್ ಮಾಡಬೇಕಾಗ್ತದೆ. ನಮ್ಮ ಪಂಚಾಯತ್ ಪಿ ಡಿ ಕೂಡ ಫೆಸಿಲಿಟೇಟ್ ಮಾಡ್ತಾರೆ ಎಲ್ಲ ಪರ್ಮಿಷನ್. ಬಟ್ ಏಕಗವಾಕ್ಷಿ ವ್ಯವಸ್ಥೆ is not so feasible. Town ಲಿಮಿಟ್ಸ್ಗೆ work ಆಗುತ್ತೆ, ಅದು ಮಾಡ್ಬೋದು.
ಅಲ್ಲಿ ಎಲ್ಲ ಹಳ್ಳಿಗೂ ನಾವು ಖಾಸಗಿ ನಿವಾಸಗಳನ್ನ ಆಲ್ರೆಡಿ ನೇಮಿಸ್ತೀವಿ. ಸೊ ಅವ್ರು ಮಾಡ್ತಾ ಇದ್ದಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡ್ಬೋದು. ಮತ್ತೆ ಅದನ್ನ ವೆರಿಫೈ ಮಾಡಲಿಕ್ಕೆ ಮೇಲ್ವಿಚಾರಕರು ಅಂತ ಕಂದಾಯ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಮತ್ತೆ ರೇಷ್ಮೆ ಮಿಷನ್ ಇದು ಮಾಡಿದೀವಿ. ಒಂದೊಂದು ಹಳ್ಳಿ ಹಂಚಿ ಸಾಹೇಬ್ರಿದ್ದು ಬೆಳೆ ನಷ್ಟ ಆಗಿರೋದು, ಈ ಮಳೆ ಬಂತಲ್ಲ ಅದ್ರದ್ದು ಪಟ್ಟಿ ಸಾಹೇಬ್ರಿಗೆ.
Crop loss.
ಅದು ಸರ್ವೆ ಇಂದ ನಡೀತಾ ಇದೆ. ಸೆಪ್ಟೆಂಬರ್ ಹದಿನೈದರವರೆಗೂ ಟೈಮ್ ಇರುತ್ತೆ. ನೀವು ಅವ್ರನ್ನ ಸಂಪರ್ಕ ಮಾಡಿ. ಖಾಸಗಿ ನಿವಾಸಿಗಳು ಅಂತನ ಮ್ಯಾನ್ ಪವರ್ ಇಲ್ಲದೆ ಇರೋದ್ರಿಂದನ, ಯಾಕಂದ್ರೆ ಇದು ಮತ್ತೆ ಕಂದಾಯ ಇಲಾಖೆಗೆ ನಮಗೆಲ್ಲ ಬೇರೆ ಬೇರೆ ಕೆಲಸ ಇರೋದ್ರಿಂದ ಅವ್ರನ್ನ ಸರ್ಕಾರದ ಆದೇಶದ ಅನುಸಾರನೇ ನೇಮಿಸಿರ್ತೀವಿ. ಅವ್ರು ಮಾಡ್ತಿದ್ದಾರೆ. ಆಲ್ರೆಡಿ ಇಪ್ಪತ್ತೈದು ಪರ್ಸೆಂಟ್ ಆಗಿದೆ ನಮ್ಮಲ್ಲಿ ಆ, ಶಿರಾ ತಾಲೂಕಲ್ಲಿ. ಸೆಪ್ಟೆಂಬರ್ ಹದಿನೈದರೊಳಗೆ ನೀವು ಅವ್ರನ್ನ ಸಂಪರ್ಕ ಮಾಡಿ. ಮತ್ತೆ ಈ ಸರಿ ಕ್ರಾಪ್ ಸರ್ವೆನಲ್ಲಿ ಏನಾಗಿದೆ ಅಂದ್ರೆ, ಮೊದಲು ಸರ್ವೆ ನಂಬರ್ ಮಾತ್ರ ಇತ್ತು. ಈ ಸರಿ ಈಚ್ ಕೋಡ್ ಏನಿದೆಯೋ ಕೋಡ್ ವೈಸ್ ಮಾಡ್ತಾರೆ, ಪ್ರತಿ ಇಸಾವಾರು ಮಾಡ್ತಾರೆ. ಸೊ ಅದಕ್ಕೆ ಸೆಪ್ಟೆಂಬರ್ ಹದಿನೈದು ಟೈಮ್ ಇದೆ, ನೀವು ಇದು ಮಾಡ್ತಾರೆ.
ಹೋದ್ ಸಲ ಇನ್ಸೂರೆನ್ಸ್ ಎಲ್ಲ ಸರಿಯಾಗಿ ಕ್ಲೇಮ್ ಆಗಿಲ್ಲ.
ಇಲ್ಲ, ಇನ್ಶೂರೆನ್ಸ್ ವಿಚಾರಕ್ಕೆ ಬಂದ್ರೆ insurance first it's main depend on crop survey. Crop survey ಮತ್ತೆ ನಮ್ಮ ಕೆ ಕಿಸಾನ್ ತಂತ್ರಾಂಶದಲ್ಲಿ ಫ್ರೂಟ್ಸ್ ಎಫ್ ಐ ಡಿ ಏನು ಮಾಡಿಸಿರ್ತಾರೋ ಇವೆರಡನ್ನು ಇಂಟಿಗ್ರೇಟ್ ಮಾಡಿ ಆ ಬೇಸಿಸ್ ಮೇಲೆ ಮೊದಲೆಲ್ಲನ
ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಪರಿಹಾರ ಲಾಗಿನಿಂದ ಪುಷ್ ಮಾಡಿ ತಹಶೀಲ್ದಾರ್ ಸಾಹೇಬ್ ಅಪ್ರೂವ್ ಮಾಡಿ ಡಿ ಸಿ ಸಾಹೇಬರು ಇದನ್ನ ಹಾಕೋರು. ಬರೀ ಈಗ ಹಂಗಿಲ್ಲ, ಡೈರೆಕ್ಟ್ ಡಾಟಾನ ಬೆಳೆ ಸಮೀಕ್ಷೆ ಮತ್ತೆ ಫ್ರೂಟ್ ತಂತ್ರಾಂಶದಿಂದ ತಗೊಳೋದ್ರಿಂದ ಇದರಲ್ಲಿ ಯಾವುದೇ ಇದಾಗಲ್ಲ. ಬೆಳೆ ಸಮೀಕ್ಷೆಯಲ್ಲಿ ಏನು ದಾಖಲಾಗಿರುತ್ತೋ ಅದಕ್ಕೆ ಬಂದಿದೆ. ಎರಡನೇದು ಇನ್ಶೂರೆನ್ಸ್ ರಿಲೇಟೆಡ್ ಕೆಲವು ಗ್ರಾಮ ಪಂಚಾಯತಿಲಿ ಶೇಂಗಾ ಬೆಳೆ ಬಂದಿಲ್ಲ. ಇಲ್ಲೇನಾಗಿದೆ ಅಂದ್ರೆ ವರ್ಷ ವರ್ಷ ಇಳುವರಿ ಕಡಿಮೆ ಕಡಿಮೆ ಆಗ್ತಾ ಆ ಇಳುವರಿ ಈ ವರ್ಷ ಏನು ಬಂದಿತ್ತು ಆ ಇಳುವರಿಗಿಂತ ಹೆಚ್ಚಾಗಿದೆ. ಸೊ ಹಂಗಾಗಿ ಒಂಬತ್ತು ಗ್ರಾಮ ಪಂಚಾಯತಿ ಮಾತ್ರ ಇನ್ಶೂರೆನ್ಸ್ ಬಂದಿಲ್ಲ, ಅದು ಶೇಂಗಾ ಬೆಳೆಗೆ. ಇನ್ನು ರಾಗಿ ಮತ್ತೆ ತೊಗರಿಗೆ ಏನಿದೆ ಅದು ನಾವು ಅದು ಮಿಡ್ ಸೀಸನ್ ಅಡ್ವೈಸರಿ ಅಂತ ಇನ್ವೋಕ್ ಮಾಡಿಸಿದ್ವಿ. ಅಂದ್ರೆ ಆ ಟೈಮಲ್ಲಿ ಬರ ಬಂದಿದ್ರಿಂದನ ಆ ಬೆಳೆ ಇನ್ನು ಬೆಳವಣಿಗೆ ಹಂತದಿಂದನ ಶೇಕಡ ಐವತ್ತಕ್ಕಿಂತ ಹೆಚ್ಚು ಇಳುವರಿ ಲಾಸ್ ಆಗ್ಬೋದು ಅಂತ ಮತ್ತೆ ಅಂದಾಜಿಸಿ ಅದನ್ನ ಇನ್ವೋಕ್ ಮಾಡಿದ್ವಿ. ರಾಗಿ ಮತ್ತೆ ತೊಗರಿ ಬೆಳೆ ಸಮೀಕ್ಷೆಯಲ್ಲಿ ಯಾರ್ಯಾರು ಇದೆಯೋ ಅವ್ರಿಗೆಲ್ಲ ಬಂದಿದೆ. ಮತ್ತೆ ಅದೇ ಇನ್ನೂ ಕೆಲವು ಕಾರಣ ಏನಂದ್ರೆ ಪರಿಹಾರ ಲಾಗಿನ್ ಪರಿಹಾರ ಇನಿಷಿಯೇಟ್ ಮಾಡಿದ್ಮೇಲೆ ಕೆಲವರು ಸತ್ತೋಗಿದ್ದಾರೆ, ಅಂಥವ್ರಿಗೂ ಬಂದಿಲ್ಲ. ಅದ್ರದ್ದು ಮತ್ತೆ ಕೆಲವರು ಫ್ರೂಟ್ಸ್ I D ಅಥವಾ ಬ್ಯಾಂಕ್ ಆಧಾರ್ಗೆ N P C I Aadhaar seeding ಆಗಿಲ್ಲ. ಅದರ ಲಿಸ್ಟ್ ಈಗ ನಮ್ಮ ರೈತ ಸಂಪರ್ಕ ಕೇಂದ್ರ ಕೊಟ್ಟರೆ ನಾವು ಪಟ್ಟಿನ ಕಳಿಸಿದೀವಿ. ಸುಮಾರು ಇನ್ನೂರ ನಲ್ವತ್ತು ಜನ ಆಧಾರದಲ್ಲಿದ್ದಾರೆ. ಅವ್ರ ಪಟ್ಟಿನ ನಾವು ಆರ್ ಎಸ್ ಕೆ ವಹಿಸ್ಕೊಟ್ಟಿದ್ದೀವಿ. ಅವ್ರದ್ದು ಅಪ್ಡೇಟೆಡ್ ಆಧಾರ್ ಕಾರ್ಡ್ ತಗೊಂಡೋಗಿ ಫ್ರೂಟ್ ತಂತ್ರಾಂಶದಲ್ಲಿ ಅವ್ರನ್ನ ಹೆಸರನ್ನ ಸರ್ ಮಾಡಿಸಿದ್ರೆ ಅವ್ರಿಗೂ ಬರುತ್ತೆ. ಅಷ್ಟು ಬಿಟ್ಟರೆ ಇನ್ನು ಶೇಂಗಾದಲ್ಲಿ ಒಂಬತ್ತು ಪಂಚಾಯತಿಗೆ ಮಾತ್ರ ಬಂದಿಲ್ಲ. ಅರೌಂಡ್ ಸುಮಾರು ಇಪ್ಪತ್ತೈದು ಕೋಟಿ ಮೇಲೆ ಹೆಚ್ಚಿಗೆ ಸಂದಾಯ ಆಗಿದೆ ನಮ್ಮ ತಾಲೂಕಿಗೆ ಒಂದಕ್ಕೆ.
ಆಕ್ಚುಲಿ ಈಗ ಹೊಸಳ್ಳಿ ಪಂಚಾಯತಿಯಲ್ಲಿ ಏಳು ಸಾವಿರ
ಅಲ್ಲ, ಅದೇನಾಗುತ್ತೆ ಅಂದ್ರೆ ಪಂಚಾಯತಿ ಹೆಂಗಾಗುತ್ತೆ ಅಂದ್ರೆ
ಅಲ್ಲ, ಹೋಗ್ಬೋದು ಯಾರಾದ್ರೂ
ಇನ್ಶೂರೆನ್ಸ್ ವಿಮಾದಲ್ಲಿ ಎರಡು ಘಟಕ ಮಾಡವ್ರೆ.
ಟೀ ಕೊಡು, ಟೀ ಕುಡ್ಕೊಂಡು ಹೋಗಿ.
ಕೆಲವು ಬೆಳೆಗಳನ್ನ ಹೋಬಳಿ ಮಟ್ಟಕ್ಕೆ ನೋಟಿಫೈ ಮಾಡ್ತಾರೆ, ಕೆಲವು ಬೆಳೆಗಳನ್ನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನೋಟಿಫೈ ಮಾಡ್ತಾರೆ. ಈಗ ಶೇಂಗಾ ಏನಿದೆಯಲ್ಲ, ಶೇಂಗಾ ಗ್ರಾಮ ಪಂಚಾಯತಿ ಮಟ್ಟದ್ದು. ಅಲ್ಲೇನಾಗುತ್ತೆ, ಈಗ ಒಂದು ಗ್ರಾಮ ಪಂಚಾಯತ್, ಅದು ಗ್ರಾಮ ಪಂಚಾಯತಿಗೆ ಯಾವ ಹಳ್ಳಿ ಸರ್ವೆ ನಂಬರ್ ಸೇರ್ತಾವೋ ಅವೆಲ್ಲವೂ ಆ ಗ್ರಾಮ ಪಂಚಾಯತಿ ಯೂನಿಟ್ ಅಂತ ಮಾಡ್ತಾರೆ. ಮ ಹೋಬ್ಳಿಗೆ ಯಾವ ವಿಲೇಜ್ ಸೇರ್ತಾವೋ ಅವ್ರು ಮಾಡ್ತಾರೆ. ಈಗ ಹೊಸಳ್ಳಿ ಗ್ರಾಮ ಪಂಚಾಯತಿಗೆ ಯಾವ್ದೋ ಒಂದು ಹಳ್ಳಿ ಮತ್ತು ಇನ್ನೊಂದು ಪಂಚಾಯತಿ ಹಳ್ಳಿ ಅಕ್ಕಪಕ್ಕ ಇದ್ದು ಒಂದೇ ಬದು ಇದ್ರೂ ಪಂಚಾಯತಿ ಮಟ್ಟದಂತ ಮಾಡಿರೋದ್ರಿಂದ ಈ ಸರ್ವೆ ನಂಬರ್ಗಳು ಬಂದಿರುತ್ತೆ, ಈ ಸರ್ವೆ ನಂಬರ್ಗಳು ಬರಲ್ಲ. That is ಇದು ನೋಟಿಫಿಕೇಶನ್ ಮಾಡುವಾಗಲೇ ಪಂಚಾಯತಿ ಡಿವೈಡ್ ಮಾಡಿರೋದ್ರಿಂದ ಆ ಪಂಚಾಯತಿ ಸೇರೋ ವಿಲೇಜಸ್ ಸರ್ವೆ ನಂಬರ್ಸ್ ಎಲ್ಲ ಆ ಪಂಚಾಯತಿಗೆ ಹೋಗ್ತವೆ. ಆ ಪಂಚಾಯತಿಲಿ ಇಲ್ಲಿ ಕಂದಾಯ, ಕೃಷಿ, ತೋಟಗಾರಿಕೆ ಮತ್ತೆ ಆರ್ ಡಿ ಪಿ ಆರ್ ಅಂದ್ರೆ ಗ್ರಾಮ ಪಂಚಾಯತಿ ಮತ್ತೆ ಸಿರಿಕಲ್ಚರ್, ಇಷ್ಟು ಜನ ರ್ಯಾಂಡಮ್ ಆಗಿ ಅವರ ಒಂದು ಸ್ಟ್ರೆಂತ್ ಮೇಲೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಂತ ಮಾಡ್ತೀವಿ, ಬೆಳೆ ಅಂದಾಜು ಇಳುವರಿ ಸಮೀಕ್ಷೆ. ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ನಮ್ಮ ಕೃಷಿ ಇಲಾಖೆಯಲ್ಲಿ ಅಂದ್ರೆ ಬರೀ ಐದೇ ಜನ ಇರೋದು, ಅಂದ್ರೆ ಮೂಲ ಕಾರ್ಯಕರ್ತರಿರೋದೇ ಮೂರು ಜನ ಎವರ್ಸ್. ಸೊ ಅವರ ಅನುಗುಣವಾಗಿ ಒಂದು ಪಂಚಾಯತಿಗೆ ಕನಿಷ್ಠ ಅಂದ್ರೆ ಎಂಟು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಹಾಕಬೇಕು. ಸೊ ಆ ಥರದನ್ನ ನಮ್ಮ ಕೆಲಸ ಏನಂದ್ರೆ ಇಲ್ಲಿ ಯಾರು
ಬೇಸಿಕಲಿ ಎಲ್ಲಾ ಇಲಾಖೆಯಿಂದ ಎನ್ಯೂಮರೇಟರ್ಸ್ ಅಂತ ಇರ್ತಾರೆ. ಇವ್ರು ಹೇಳ್ದಂಗೆ ನಾಲ್ಕೈದು ಇಲಾಖೆ ಏನಿರುತ್ತೆ, ಆ ಎಲ್ಲ ಎನ್ಯೂಮರೇಟರ್ಸ್ ಇರ್ತಾರೆ. ಆ ಎನ್ಯೂಮರೇಟರ್ಸ್ಗೆ ಸ್ಪೆಸಿಫಿಕ್ ಆಗಿ ಸರ್ವೆ ನಂಬರ್ಸ್ ಡಿವೈಡ್ ಆಗಿರುತ್ತೆ. ಅದು ಈ ಇಲಾಖೆ ಆ ಇಲಾಖೆ ಅಂತ ಇಲಾಖೆ ಅವರು ಡಿವೈಡ್ ಆಗೋದಿಲ್ಲ.
ಎಂತ ಬರಲ್ಲ.
ಆ, ಒಂದು X number of survey, ಒಂದು ಐದರಿಂದ ಆರು ಸರ್ವೆ ನಂಬರು ಯಾರೋ ಒಬ್ರು ಆ, ಕೃಷಿ ಇಲಾಖೆ ಆ, ಸಿಬ್ಬಂದಿಗೆ ಅಲಾಟ್ ಆಗಿರುತ್ತೆ. ಇನ್ನೊಂದು ಆರು ಸರ್ವೆ ನಂಬರು ಪಿ ಡಿ ಆಗಿರುತ್ತೆ ಆರ್ ಡಿ ಪಿ ಆರ್ ಇಲಾಖೆಯಿಂದ. ಹಾರ್ಟಿಕಲ್ಚರ್ ಎ ಎಚ್ ಅವ್ರಿಗೆ ಒಂದು ಎಂಟು ಸರ್ವೆ ನಂಬರ್ ಅಲಾಟ್ ಆಗಿರುತ್ತೆ. ಆ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಯಾರಿಗೆ ಅಲಾಟ್ ಆಗಿರುತ್ತೆ, ಅವರು ಎಷ್ಟು ಎಫೆಕ್ಟಿವ್ ಆಗಿ ಸರ್ವೆ ಮಾಡಿರ್ತಾರೆ ಅನ್ನೋದು ಒಂದು. ಅಪಾರ್ಟ್ ಫ್ರಮ್ that, ಈಗ ಅವ್ರು ಮೆನ್ಷನ್ ಮಾಡಿದಂತ ಬೇರೆ ಬೇರೆ ವಿಚಾರಗಳಿಂದ ಕೆಲವು ಡಿಲೇ ಆಗಿರೋದು ಕೇಸಸ್ ಇರುತ್ತೆ. ಅದನ್ನ case by case case by case ನೀವು ಇದರ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಥವಾ ತಾಲೂಕು ಆಫೀಸು, ನಮ್ಮ ಆರ್ ಐಸ್ ಯಾರಿರ್ತಾರೆ ಅಥವಾ ನಮ್ಮ ಎ ಡಿ ಎ ಆಫೀಸ್ಗೆ ನೀವು ಅಪ್ರೋಚ್ ಮಾಡಿದ್ರೆ ಅದ್ರ ಯಾವ ಕ್ಯಾಟಗರಿ ಬರ್ತದೆ, ಅದು ಏನಾಗಿದೆ, ಅದನ್ನ ಇಶ್ಯೂ ಅವ್ರು ಅಡ್ರೆಸ್ ಮಾಡ್ತಿದಾರಾ ಇಲ್ವಾ, ಅದು ಮುಂದೆ ಬರುತ್ತಾ ಏನು ಅಂತ ಅವ್ರು ಕ್ಲಾರಿಟಿ ಕೊಡ್ತಾರೆ.
ಆ್ಯಕ್ಚುಲಿ ನನ್ನ ಪ್ರಶ್ನೆ ಏನಪ್ಪ ಅಂತಂದ್ರೆ.
ಸರ್, ಈಗ ಬೆಳೆ ನಷ್ಟ ಅಂತ ಹೇಳಿದ್ದೆ, ನಮ್ಮ ತಾಲೂಕಲ್ಲಿ ಎಷ್ಟಾಗಿದೆ ಸರ್?
ನಮ್ಮ ತಾಲೂಕಲ್ಲಿ ಒಂದು ಕುಕುಂಬರ್ ಪ್ಲಾಟ್ ಆಗಿದೆ ಮಾತ್ರ. ಜಾಸ್ತಿ ನಮ್ಗೆ ಬಂದ್ರು ಪಟ್ಟಿ ಇದರಲ್ಲಿ ಒಂದೇ ಕುಕುಂಬರ್ ಪ್ಲಾಟ್ ಇದೆ, ಅದು ಬಿಟ್ಟರೆ ಬೇರೆ ಯಾವ್ದು ಇಲ್ಲ.
ಹ್ಞೂ
ಅಲ್ಲ, ಕೃಷಿ ಬೆಳೆ ಅಂತೂ ಸದ್ಯಕ್ಕೆ ಯಾವ ನಷ್ಟ ಆಗಿಲ್ಲ. ಮತ್ತೆ ಹಂಗೆ ತೀರಾ ನಷ್ಟ ಆಗಂತ ಮಳೆನೂ ಬಂದಿಲ್ಲ. ಎಲ್ಲ ಹಳ್ಳ ಜೋರಾಗೋದು, ಕೊಚ್ಕೊಂಡು ಹೋಗಿ ಈ ಥರದ ಮಳೆ ಬಂದಿಲ್ಲ. ಮಳೆ ಚೆನ್ನಾಗಿ ಬಂದಿದೆ, ಬಟ್ ಅತಿವೃಷ್ಟಿ ಏನಿಲ್ಲ.
ಸರ್, ಈಗ ನಗರಸಭೆಯವ್ರು ಹೇಳಿದ್ದೆ ಬ್ಯಾನರು ಫ್ಲೆಕ್ಸು ಹಾಕ್ಬೇಕಾದ್ರೆ ಅನುಮತಿ ತಗೋಬೇಕು ಅಂತಂದು, ಫ್ಲೆಕ್ಸು ಬ್ಯಾನರ್ ಹಾಕೋದಕ್ಕೆ ಅನುಮತಿ ತಗೋಬೇಕು ಅಂತಂದು. ನಮ್ಮಲ್ಲಿ ಆ ಪದ್ಧತಿನೇ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ಯಾರು ಇಷ್ಟ ಬಂದರೆ ಎಲ್ಲಿ ಬೇಕಾದ್ರೂ ಕಟ್ಕೊತ ಇದ್ದಾರೆ. ನೀವೇನು ಕ್ರಮ ತಗೊಂತೀರಿ ಸರ್ ಈಗ ಒಂದು ವೇಳೆ ಈಗ ಹಾಕ್ದವ್ರ ಮೇಲೆ?
ಇಮಿಡಿಯೇಟ್ ಅವರಿಗೆ ಈಗ ರಾತ್ರಿ ಹೊತ್ತು ಹಾಕ್ತಾರೆ, ಹನ್ನೆರಡು ಗಂಟೆ ಒಂದು ಗಂಟೆಲೆಲ್ಲ ಹಾಕ್ತಾರೆ. ಈಗ ನಾವೇನ್ ಮಾಡಿದೀವಿ ಅಂತಂದ್ರೆ, ಈಗ ನೆಕ್ಸ್ಟ್ ಒಂದು ಶೀಲ್ ಮಾ ಶೀಲ್ ಮಾಡ್ಬಿಟ್ಟು ಅನುಮತಿ ತಗೊಂಡ್ಬಿಟ್ಟು ಫ್ಲೆಕ್ಸ್ ಅಲ್ಲಿ ಶೀಲ್ ಹಾಕ್ಬಿಟ್ಟು ಕೊಡೋಣ ಅನ್ಕೊಂಡಿದ್ದೀವಿ. ಇಲ್ಲಾಂದ್ರೆ ಉಳಿದವನ್ನೆಲ್ಲ ರಿಮೂವ್ ಮಾಡ್ತೀವಿ.
ಅಲ್ಲ, ಅದು ಮೊದಲಿಂದ ಮಾಡ್ತಾ ಇದ್ದಾರೆ, ಫೀಸ್ ಕಟ್ಟಿಸ್ಕೊಬಿಟ್ಟು ಸೀಲ್ ಹಾಕ್ತಿದ್ರು. ಇತ್ತೀಚೆಗೆ ಅದು ನಿಂತೇ ಹೋಗಿದೆ.
ಅಲ್ಲೇ ಇದೆ ಆ ಥರ ನಿರ್ದೇಶನ ಕ್ರಮ ತಗೊಂತೀವಿ.
ಅವು ಹದಿನೈದು ದಿನ ಅದನ್ನು ತೆಗಿಯಲ್ಲ ಸರ್. ಈಗ ಯಾರೋ ಒಂದು ವೈಕುಂಠ ಸಮಾರಾಧನೆದು ಹಾಕ್ತೀರಿ, ಯಾವ್ಯಾವ ಹಾಕ್ತೀರಿ, ಒಬ್ಬ ತೆಗಿಯೋದೇ ಇಲ್ಲ.
ನಮ್ಮ ಗಮನಕ್ಕೆ ಸರ್. ಇದು ಗಣೇಶಕ್ಕೆ ಏನಂದ್ರೆ ಓವರ್ ಆಗಿ ಹಾಕ್ತಾರೆ, ಎಲ್ಲಿ ಬೇಕು ಅಲ್ಲೇ ಹಾಕ್ತಾರೆ. ಅದಕ್ಕೆ ಪ- ಇವ್ರಿಗೆಲ್ಲ ತೊಂದರೆ ಆಗುತ್ತೆ ವಾಹನ ಸವಾರರಿಗೆ. ಅವ್ರಿಗೆ ನಾನು ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಂಡು ಏನು ಅಂತಂದ್ರೆ, ಅವರು ಒಂದ್ ಕಡೆ ಸೈಡಿಗೆ ಹಾಕೊಳ್ಳಿ ಬೇಕಾದ್ರೆ ಪರ್ಮಿಷನ್ ತಗೊಂಡು. ಈ ಸೆಂಟ್ರಿಗೆಲ್ಲ ಹಾಕೋದು, ಮತ್ತೆ ಅವ್ರಿಗೆ ಯಾರಾದರೂ ವೆಹಿಕಲ್ ಬೀಳೋದು ಹೋಗೋರಿಗೆ ಅವ್ರ ಸಮಸ್ಯೆ ಆಗುತ್ತೆ ಅಂತ. ಹಬ್ಬ ಅಂತಂದ್ರೆ ಸಿಕ್ಕಾಪಟ್ಟೆ ಹಾಕ್ಬಿಡ್ತಾರೆ, ನೂರಾರು ಸಾವಿರಾರು ಹಾಕ್ಬಿಡ್ತಾರೆ.
ನಗರದ ಸೌಂದರ್ಯ ಹಾಳಾಗಿ ಹೋಗ್ತಿದೆ ಫ್ಲೆಕ್ಸಿಂದ. ಸುಪ್ರೀಂ ಕೋರ್ಟ್
ಸೌಂದರ್ಯ ಎಲ್ಲ ಸರ್ ಬುಕ್ಕಾಪಟ್ಟಣ ಸರ್ಕಲ್ನಾಗೆ ಮೇಯ್ನ್ ರೋಡಲ್ಲಿ ಹಾಕ್ತೀರಿ. ಆ ಕಡೆ ವೆಹಿಕಲ್ ಟರ್ನ್ ಆಗ್ತಾ ಇರ್ತೈತಿ, ಯಾರು ಬರ್ತಾ ಐತಿ ಏನು ಅನ್ನೋದು ಕಾಣಲ್ಲ. ಸೆಂಟ್ರ್ ಡಿವೈಡರ್ ಮೇಲೆ ಹಾಕಿರ್ತಾರೆ
ಈಗ
ಶಿಕ್ಷಕರ ದಿನಾಚರಣೆ ಫ್ಲೆಕ್ಸ್ ಹಾಕಿದ್ದಾರೆ ಆಲ್ರೆಡಿ.
ಸಿ ಅದೇ ಅದು ಆಗ್ಬಾರ್ದು ಅಂತಾನೆ ಅವ್ರು ಪರ್ಮಿಷನ್ ತಗೊಳ್ಳಿ ಅಂತ
ಅಲ್ಲಿ ಗೊತ್ತೇ ಆಗಲ್ಲ,
ಸರ್.
ಹೇಳ್ತಾ ಇದ್ದಾರೆ.
ನಾನು ಅದನ್ನೇ
ಟರ್ನ್ ಆಗುತ್ತೆ.
ಅದು ಆಗ್ತಾ ಇದೆ ಅಂತ ನೀವು ಗಮನಕ್ಕೆ ತನ್ನಿ, ಅವರು ರಿಮೂವ್ ಮಾಡ್ಕೊಡ್ತಾರೆ.
ಹೇಳ್ತಾ ಇರೋದು. ಅಲ್ಲ ಸರ್, ನಾನು ಅದ ಹೇಳ್ತಾ ಇರೋದು ಯಾಕೆಂದ್ರೆ ನೀವು ಆಕ್ಷನ್ ತಗೋಬೇಕು. ಆಕ್ಷನ್ ತಗೊಳ್ಳಿಲ್ಲ ಅಂದಮೇಲೆ ಯಾರು
ನೈಟ್
ಇಲ್ಲ, ತಗೋತಾರೆ, ತೆಗಿತಾರೆ ಅವ್ರು.
ಕೇಳೋದಿಲ್ಲ ಬಿಡಿ ಅಂತ ಹಾಕ್ತಾರೆ.
ಇಲ್ಲ, ಏನಾಗುತ್ತೆ ಗೊತ್ತಾ ಸರ್,
ಅಲ್ಲ, ನೀವು ಅವ್ರಿಗೊಂದು ಇದನ್ ಮಾಡಿ.
ರಾತ್ರಿ ನೈಟ್ ನೈಟ್ ಹಾಕೋಗ್ತಾರೆ, ಯಾರು ಅಂತ ಗೊತ್ತಿರಲ್ಲ.
ಹಾ, ಹೌದು,
ಬೆಳಿಗ್ಗೆ ನಮ್ಗೆ ಅದೇ ಕೆಲಸ ಆಗುತ್ತೆ. ನಮ್ಮ ಪೌರ ಕಾರ್ಮಿಕರು ಕಸ ಗುಡಿಸೋದು ಬಿಟ್ಟು ಅದನ್ನೇ ಮಾಡ್ಬೇಕಾಗುತ್ತೆ ಮತ್ತೆ ಬೆಳತಾಗ.
ಅದನ್ನು ಒಂದು ಒಂದು
ಈಗ ವರ್ಷದಿಂದ ಎರಡು
ಅದೇ ಸಮಸ್ಯೆ.
ಒಂದು ಈಗ ಒನ್ ಟೈಮ್ ಆಕ್ಟಿವಿಟಿ ಆ ತರ ಒಂದ್ಸರಿ ತೆರವುಗೊಳಿಸೋ ಕಾರ್ಯಾಚರಣೆನ ನಿಮ್ಮ ಸಭೆಯಲ್ಲಿ ಇದು ಮಾಡಿ ಒಂದ್ ರೌಂಡ್ ಎಲ್ಲ ಒಂದ್ ಮಾಡಿ ಸರ್.
ಬಟ್ ಅವ್ರು
ಅಲ್ಲಿಗೆ ಒಂದ್ ರೌಂಡ್ ಎಲ್ಲರಿಗೂ ಅವೇರ್ನೆಸ್ ಬಂದಂಗೆ ಆಗುತ್ತೆ, ಜನಕ್ಕೆ.
ಪ್ರತಿ ವಾರ ಮಾಡ್ತಾ ಇರ್ತೀವಿ ಸರ್, ಪ್ರತಿ ದಿನನೂ ಆಗ್ತಾನೆ ಇರ್ತಾರೆ.
ಅವೇರ್ನೆಸ್ ಅಲ್ಲ ಸರ್, ಈಗ ಯಾರು ಹಾಕಿರ್ತಾರೋ ಅವ್ರ ಮೇಲೆ ಕ್ರಮ ತಗೊಳ್ಳಿ
ಅದೇ ಸಮಸ್ಯೆ ಈಗ ಎಲ್ಲದರಲ್ಲಿ ಸಿ ಯಾರು ಅಂತ ಗೊತ್ತಾಗ್ತಾ ಇಲ್ಲ ಅವರು.
ಸರ್. ಯಾರು ಅಲ್ಲಿ ಹೆಸರಿರುತ್ತಲ್ಲ ಸರ್, ಈಗ ನನ್ನ ಫೋಟೋನೇ ನಾನೇ ಹಾಕ್ತೀನಿ, ಬೇರೆ ಹಾಕ್ತಾರೆ.
ಬೋರ್ಡ್ ಆಗಿರುತ್ತಲ್ಲ ಸರ್. ಇಲ್ಲಿ ಶಿಕ್ಷಕರದ್ದು ದಿನಾಚರಣೆದು ಆ ಕಡೆ ಮೂರಡಿ, ಈ ಕಡೆ ಮೂರಡಿ ಅಗಲ ಬಂದಿದೆ ಸರ್ ಇಲ್ಲಿ ಡಿವೈಡರ್ ಮೇಲೆ.
ಹಾ, ಅದೇ ನಾನು ಈಗ ಅದೇ ಹೇಳಿದ್ದು, ಈಗ ಇದನ್ನ ಸೋಮೇಶ್ವರ ಇದನ್ನ ಮಾಡ್ತಾ
ಹೌದು.
ಫ್ಲೆಕ್ಸ್ ಫ್ಲೆಕ್ಸ್ ಹಾಕಕ್ಕೆ ಅನುಮತಿ ಇದೆ ಸರ್.
ಇದ್ದಾರೆ.
ಸುಪ್ರೀಂ ಕೋರ್ಟ್ ಫ್ಲೆಕ್ಸ್ ನ ಬ್ಯಾನ್ ಮಾಡಿದ್ದಾರೆ.
ಅಲ್ಲ, ಇದಕ್ಕೆ ಪರಿಸರ ಸ್ನೇಹಿ ಫ್ಲೆಕ್ಸ್ ಹಾಕ್ಬೋದು, ಅದಕ್ಕಿದೆ, ಪ್ಲಾಸ್ಟಿಕ್ ಇಲ್ಲ.
ಹೌದು
ಸರಿ.
ಬಟ್ ಅಲ್ಲಿ ನಿಮ್ಗೆ ಎಲ್ಲರೂ ಮಾಧ್ಯಮ ಮಿತ್ರರದ್ದು ಬೇಕು ನಮಗೆ, ಸಹಕಾರ ಬೇಕು.
ಅಂದ್ರೆ ಪ್ರಚಾರ ಕೊಟ್ರೆ ಅಹಿತಕರ ಘಟನೆಗಳನ್ನು ತಡಿಬಹುದಲ್ಲ.
ಸರ್, ನಾವು ಪ್ರಚಾರ ಕೊಡ್ತೀವಿ ಅಂತ ತಡೆಯಕ್ಕೆ ನೀವು ರೆಡಿ ಇದೆ ಸರ್, ಅಷ್ಟೇ.
ಓಕೆ.
ಅಂದ್ರೆ ಉದಾಹರಣೆಗೆ ಹೊರಗಡೆ ಪಾರ್ಕಿಂಗ್ ವ್ಯವಸ್ಥೆ ಸರ್, ನಮ್ಮಲ್ಲಿ ಹತ್ತು ಎಕರೆ ಬೌಂಡ್ರಿ ಇದೆ ತಾಲೂಕು ಆಫೀಸ್ಗೆ.
ಓಕೆ,
ಎಲ್ಲ ತಗೊಂಡ್ರೆ ಗಾಡಿ ನಿಲ್ಲಿಸ್ತಾರೆ. ಯಾರನ್ನ ಹೊರಗಡೆಯಿಂದ ವಿ ಐ ಪಿಗಳು ಬಂದ್ರೆ ನಮ್ಮ ಆಫೀಸ್ಗೆ ನಮಗೆ ಹೇಳಕ್ಕಾಗ್ತದೆ, ದಯವಿಟ್ಟು ಅದನ್ನು ಕ್ಲಿಯರ್ ಮಾಡಿ.
ಅಲ್ಲ, ಅಲ್ಲಿ ಬ್ಯಾರಿಕೇಡ್ ಹಾಕಿದ್ವಲ್ಲ.
ನೋಡಿ ತುಂಬಾ ಒಳಗಡೆ ನಿಲ್ಲಿಸ್ಬಿಟ್ಟಿದ್ದಾರೆ ಸರ್.
ಎಷ್ಟು ಒಬ್ರು ನಿಲ್ಲಿಸಿ ಅದು ಕಂಟ್ರೋಲ್ ಮಾಡ್ತೀವಿ.
ಅಲ್ಲ, ಒಂದ್ಸಲಿ ನೀವು ಇದು ಮಾಡಿ ವಿಸಿಟ್ ಮಾಡಿ.
ಅದೇ ಬ್ಯಾರಿಕೇಡ್ ಹಾಕಿದೀವಿ. ಸಿ, ನಾವು ಎಷ್ಟು ಕಂಟ್ರೋಲ್ ಮಾಡಿದ್ರು ಜನರನ್ನ ತಡಿಲಿಕ್ಕೆ ಆಗಲ್ಲ. ಅದ್ ಅದಾಯ್ತು, ಇದು ಒಂದೇ ಅಂತ ಉದಾಹರಣೆ ಅಂತ ಹೇಳ್ತಾ ಇಲ್ಲ. ಅವರು ತಮ್ಮಿಂದ ಬರ್ಬೇಕು. ಅದು ಬ್ಯಾರಿಕೇಡ್ ಹಾಕಿದೀವಿ ಅಂತಂದ್ರೆ ಸ್ವಲ್ಪ ಹಿಂದೆ ನಿಲ್ಲಿಸ್ಬೇಕು. ಒಬ್ರು ನಿಲ್ಲಿಸ್ತೀವಿ, ಹೇಳಿ.
ಅದೆಲ್ಲರೂ ಕೆ ಪಿ ಎಸ್ ಸಿ ಬರ್ಬೇಕು ಗೊತ್ತಾ ಸರ್? ಯಾರು ಅಷ್ಟೊಂದು
ಅಲ್ಲ ರೀ, ಅದು ಸಾಮಾನ್ಯ ಜ್ಞಾನ. ಕೆ ಪಿ ಎಸ್ ಸಿ ಮೀಟ್ ಆಗಲ್ಲ ಅಂತ ಏನಿಲ್ಲ.
ಜನಗಳು ಗೊತ್ತಾಗ್ತಿಲ್ಲ ಸರ್ ತುಂಬಾ.
ಬ್ಯಾರಿಕೇಡ್ ಹಾಕಿದಾರ ಅಂತಂದ್ರೆ ಗಾಡಿನ ಮುಂದೆ ತರಬಾರ್ದು ಅಂತ.
ಅದೇ ಅದೇ ಸರ್, ನಮಗೆಲ್ಲ ಗೊತ್ತಾಗ್ತಿಲ್ಲ.
ಅದೇ ಒಬ್ರು ತಗೊಂಡ್ಬಂದ್ ಬಿಡ್ತಾರೆ ಅದನ್ನೇ.
ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ಯಾರೋ ಹೊರಗಡೆಯಿಂದ ಬಂದ್ರೆ ಈಗ ನಿಮ್ಮ ಒಂದು ವೆಹಿಕಲ್ ಬರ್ಲಿಕ್ಕೆ ಹೋಗಕ್ಕೆ ಆಗುತ್ತೆ ಬಿಟ್ರೆ, ಈ ಕಮಿಷನರ್ ವೆಹಿಕಲ್ ಬರುತ್ತೆ, ಇ ಓದವ್ರು ಬರುತ್ತೆ ಅಂದ್ರೆ ಜಾಗ ಒಳಗಡೆ ಅವ್ರು ದೂರ ನಿಲ್ಲಿಸಿ ನಡ್ಕೊಂಡ್ ಬರ್ಬೇಕು. ಈಗ ಅಧಿಕಾರಿಗಳು ತುಂಬಾ ಟೂ ವೀಲರ್ ತುಂಬಿಸ್ಬಿಟ್ಟಿದ್ದಾರೆ. ಬಟ್ ಇಲ್ಲಿಗೆ ಬರೋಲ್ಲ ಅವರೆಲ್ಲ, ಅಲ್ಲೆಲ್ಲ ಕಮರ್ಷಿಯಲ್ ಜಾಗಗಳಿದೆ, ನೆರಳಿದೆ ಪಾರ್ಕಿಂಗ್ ಮಾಡೋಗ್ತಾರೆ. ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್, ಅದೊಂದು ಕ್ಲಿಯರ್ ಮಾಡಿ.
ಸರಿ, ಆಯ್ತು, ಕ್ಲಿಯರ್ ಮಾಡಿ.
ಆಯ್ತು, ತಹಶೀಲ್ದಾರ್ ಅವ್ರಿಗೆ ಈಗ ಬಂದಿದ್ದಾರೆ, ಮೇ ಬಿ ಅದನ್ನ ನಿಮ್ ಪಾಯಿಂಟ್ ತಗೊಂಡು ಅವ್ರು ವರ್ಕ್ ಮಾಡ್ತಾರೆ.
ಇಲ್ಲ,
ಅದು ನಮ್ಮ ಆಫೀಸ್ಗೆ ಮುಜುಗರ ಅಂತ.
Yes yes
ಇಲ್ಲ ಸರ್, ಇದಕ್ಕೆ ಆ ಕಡೆ ಪಕ್ಕ ಜಾಗ ಇದೆಯಲ್ಲ, ಒಬ್ರು ಒಪ್ಕೊಂಡಿದ್ದಾರೆ ಮಾಡ್ಕೊಡಕ್ಕೆ.
ಅಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಸೋಣ ಬಿಡಿ ಆ ಕಡೆ.
ಅವ್ರನ್ನ ಕಳಿಸಿ ಮಾತಾಡಿ. ಲಾಸ್ಟ್ ಟೈಮ್ ಬಂದು ಲಾಸ್ಟ್ ಲಾಸ್ಟ್ ಇದ್ರಲ್ಲಿ ಮಾತಾಡಿದ್ರು ಅವರು. ಈಗ ಹೊಸಬ್ರಿಗೆ ಅವ್ರು ಕಳ್ಸ್ಬಿಟ್ಟು ಮಾಡ್ಸೋಣ.
ಒಬ್ರು ರಿಟೈರ್ಡ್ ದಫೇದಾರ್ ಸರ್, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು.
ಏನ?
ಆ ಕಡೆ ಜಾಗ ಎಲ್ಲ ನೋಡಿದಾರಲ್ಲ.
ರಿಟೈರ್ಡ್ ಪಾರ್ಕಿಂಗ್ ಇಂದು ಒಬ್ರು ರಿಟೈರ್ಡ್ ದಫೇದಾರ್ ಯಾವಾಗಲೂ ಇಲ್ಲೇ ಇರೋರು ಅವರು.
ಹಾ,
ಅವ್ರು ಇದ್ರೆ ತುಂಬಾ ಒಂದು ಗಾಡಿ ಒಳಗಡೆ ಬಿಡುತ್ತೆ.
ಸರಿ ಆಯ್ತು. ಫಸ್ಟ್ ಟೈಮ್ ಬಂದಿದ್ದು ನನ್ನ ಗಮನಕ್ಕೆ ಆಯ್ತು, ಅದನ್ನ ಸರಿ ಮಾಡ್ತೀನಿ.
Thank you sir.
thank you all.
Thank you.